ಅಮೃತ ಥಿಯೇಟರ್ನ ಹಿಂಭಾಗದಲ್ಲಿರ್ತಕ್ಕಂಥ ಅಶೋಕ ಆಸ್ಪತ್ರೆಯಲ್ಲಿ ಇದೇ ನವೆಂಬರ್ ಐದರಂದು ಕ್ಯಾಥಲಾಬ್ ಮತ್ತು ಡಯಾಲಿಸಿಸ್ ಘಟಕ, ಸ್ವಾರ್ಥ ಹಾರ್ಟ್ ಹಾಗೂ ಕಿಡ್ನಿ ಕೇರ್ ಸೆಂಟರ್ ಲೋಕಾರ್ಪಣೆ ಆಗಲಿದೆ ಎಂದು ಆಸ್ಪತ್ರೆಯ ಮುಖ್ಯಸ್ಥ ಹಾಗೂ ಎಲುಬು, ಕೀಲು, ಬೆನ್ನುಮೂಳೆ ಹಾಗೂ ನರರೋಗ ತಜ್ಞರಾದ ಡಾಕ್ಟರ್ ಅಶೋಕ್ ಬಂಗಾರ ಶೆಟ್ಟರ್ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮವನ್ನ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದಂತಹ ಬಸವರಾಜ ಬೊಮ್ಮಾಯಿ ಅವರು ಅಧ್ಯಕ್ಷತೆಯಲ್ಲಿ ನಡೆಯಲಿದ್ದು, ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆಗಮಿಸಲಿದ್ದಾರೆ. ಜೊತೆಗೆ ಬೆಂಗಳೂರಿನ ಸಂಸದರಾದಂಥ ಹಾಗೂ ಶ್ರೀ ಜಯದೇವ ಹೃದ್ರೋಗ ವಿಜ್ಞಾನ ಹಾಗೂ ಸಂಶೋಧನಾ ಸಂಸ್ಥೆಯ ಮಾಜಿ ನಿರ್ದೇಶಕರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಆಗಮಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದ್, ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ನಾವು ಅಶೋಕ ಆಸ್ಪತ್ರೆಯಿಂದ ಕ್ಯಾಥ್ಲ್ಯಾಬ್ ಮತ್ತು ಡಯಾಲಿಸಿಸ್ ಘಟಕವನ್ನು ಇದರ ಉದ್ಘಾಟನಾ ಸಮಾರಂಭವನ್ನು ಐದು ಐದನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಇದರ ಉದ್ದೇಶ ಏನಂದ್ರೆ, ಒಂದೇ ಸೂರಿನಡಿಯಲ್ಲಿ ಅಶೋಕ ಆಸ್ಪತ್ರೆಯಲ್ಲಿ ಇನ್ಮುಂದೆ ಹೃದಯ ಸಂಬಂಧಿತ ಹಾಗೂ ಕಿಡ್ನಿ ಸಂಬಂಧಿತ ರೋಗಗಳಿಗೆ ಚಿಕಿತ್ಸೆ ಕೊಡುವುದೇ ನಮ್ಮ ಉದ್ದೇಶ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ವಹಿಸಿ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಬರ್ತಾ ಇದ್ದಾರೆ ಹಾಗೂ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಸಾಹೇಬರು ಬರ್ತಾ ಇದ್ದಾರೆ ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ಈಗ ಎಂ ಪಿ ಆಗಿರುವಂತವರು ಹಾಗೂ ಮಾಜಿ ನಿರ್ದೇಶಕರು ಜಯದೇವ ರುದ್ರ ಹೃದ್ರೋಗ ವಿಜ್ಞಾ ಹಾಗೂ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಬೆಂಗಳೂರು. ಸೊ ಇವರು ಬರುವುದರಿಂದ ಒಂದು ಈ ಬಾ ಉದ್ಘಾಟನೆ ಮಾಡಿ ನಮ್ಮ ಇವೆರಡೂ ಕ್ಯಾಥ್ಲ್ಯಾಬ್ ಮತ್ತು ಡಯಾಲಿಸಿಸ್ ಘಟಕ ಮುಂದೆ ಸಕ್ಸಸ್ಫುಲಿ ನಮ್ಮ ಜ ಸೇವೆ ಜನರಿಗೆ ಸೇವೆ ಒದಗಿಸಲಿಕ್ಕೆ ಗುಣಮಟ್ಟದ ಸೇವೆ ಹಾಗೂ ಬಡ ಜನರಿಗೂ ಕೂಡ ಎಲ್ಲ ಬಿ ಪಿ ಎಲ್ ಕಾರ್ಡ್ನಲ್ಲಿ, ಆಯುಷ್ಮಾನ್ ಕಾರ್ಡ್ನಲ್ಲಿ ಸೇವೆ ಒದಗಿಸ್ಬೇಕಂತ ನಮ್ಮ ಉದ್ದೇಶದಿಂದ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಘಟಕಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ.